ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಒಂದು ವಿಷಯ ತಿಳಿಸ್ಬೇಕು. ಏನಪ್ಪ ಅಂದರೆ, ನೀವು ತೊಂಬತ್ತೈದು ವರ್ಷದ ಹಳೆ ತಾಯಿ ಚಾಮುಂಡೇಶ್ವರಿ ಫೋಟೋನ ಯಾರೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದರೆ ಇದು ಸಿಕ್ಕಿದ್ದು ಎಲ್ಲಿ ಅಂತಲೂ ಕೂಡ ನಾನು ನಿಮಗೆ ಹೇಳಲ್ಲ. ಯಾಕೆಂದರೆ ಈ ಫೋಟೋನ ಯಾರು ರಿಯಲ್ ಆಗಿ ನನಗೆ ತೋರಿಸ್ತಿರೋ ಅವ್ರಿಗೆ ಬಹುಮಾನ ಕೂಡ ಇದೆ ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಆದರೆ ಈ ಫೋಟೋ ಇರೋದು ಒಬ್ಬರ ಹತ್ರ ಮಾತ್ರ. ಆದರೆ ತುಂಬ ಖುಷಿಯಾಗುತ್ತೆ ನನಗೆ ಈ ಫೋಟೋ ಶೇರ್ ಮಾಡೋದಕ್ಕೆ. ಯೂಟ್ಯೂಬಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ತಾಯಿ ಚಾಮುಂಡೇಶ್ವರಿ ಅಭಿಮಾನಿಗಳು ಯಾರ್ಯಾರಿದ್ದೀರೋ ಎಲ್ಲರೂ ಕೂಡ ಎಲ್ಲರಿಗೂ ಶೇರ್ ಮಾಡಿ. ಇದನ್ನು ನೋಡುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಸುಮ್ಮನೆ ಕೂರಬೇಡಿ, ನೀವು ನೋಡ್ಬಿಟ್ಟು ಸಾಕಾಯ್ತಲ್ಲಪ್ಪ ಅಂತ ಅನ್ಕೋಬೇಡಿ. ಇದು ಯಾವುದೇ ವ್ಯೂಸ್ಗೋಸ್ಕರ ಅಲ್ಲ, ಯಾವುದೇ ಲೈಕ್ಗೋಸ್ಕರ ಅಲ್ಲ. ಸೊ ಇದನ್ನು ಶೇರ್ ಮಾಡೋದ್ರಿಂದ ಎಲ್ಲರೂ ಕೂಡ ತೊಂಬತ್ತೈದು ವರ್ಷದ ತಾಯಿ ಚಾಮುಂಡೇಶ್ವರಿ ಫೋಟೋವನ್ನು ನೋಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ. ಪ್ರತಿಯೊಬ್ಬರು ಕೂಡ ದಿನನಿತ್ಯ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಾ, ಆದ್ರೂ ಕೂಡ ಈ ಫೋಟೋ ಅಲ್ಲೂ ಕೂಡ ನಿಮಗೆ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಎಲ್ಲೂ ಸಿಗೋದು ಇಲ್ಲ. ಅದರ ಒಬ್ಬರ ಹತ್ರ ಮಾತ್ರ ಈ ಫೋಟೋ ಇದೆ. ಹಾಗಾಗಿ ನಾನು ಕೂಡ ಇದನ್ನು ಹಂಚ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಶೇರ್ ಮಾಡಲಿ, ಎಲ್ಲರೂ ಕೂಡ ನೋಡಲಿ, ಎಲ್ಲರೂ ಕೂಡ ಆನಂದಿಸಲಿ ಅಂತ ಹೇಳ್ತಾ, ಚಾಮುಂಡೇಶ್ವರಿ ಭಕ್ತರು ಯಾರ್ಯಾರಿದ್ದೀರೋ ಅವರೆಲ್ಲರೂ ಕೂಡ ಮತ್ತೊಮ್ಮೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಇದು ಯಾವ.